ಅಕ್ರಮ ಗೋ ಸಾಗಾಟ, ಗೋಕಳ್ಳತನ, ಗೋಹತ್ಯೆ, ಗೋಮಾಂಸ ಮಾರಾಟ ತಾಲೂಕು ವ್ಯಾಪ್ತಿಯಲ್ಲಿ ಹೆಚ್ಚಾಗಿದೆ. ಇದನ್ನು ತಡೆಯುವಲ್ಲಿ ಪೊಲೀಸ್ ಇಲಾಖೆ ವಿಫಲವಾಗಿದೆ ಎಂದು ಆರೋಪಿಸಿದ ಹಿಂದೂ ಜಾಗರಣ ವೇದಿಕೆಯ ಸದಸ್ಯರು ಪಟ್ಟಣದ ಪೊಲೀಸ್ ಠಾಣೆ ಎದುರು ಶುಕ್ರವಾರ ಪ್ರತಿಭಟನೆ ನಡೆಸಿ ಪೊಲೀಸರ ವಿರುದ್ಧ ಧಿಕ್ಕಾರಗಳನ್ನು ಕೂಗಿದ್ರು.
ಜೈ ಜೈ ಭಾರತ್ ಮಾತಾ, ಜೈ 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 ಭಾರತ್ ಮಾತಾ, ಗೋ ಭಾರತ್ ಮಾತಾ ಕೆ. ಬಂಧಿಸಿ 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 ಬಂಧಿಸಿ, ಶಿಕ್ಷಿಸಿ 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 ಶಿಕ್ಷಿಸಿ.
ರೈತರ ಗೋವುಗಳನ್ನು ಕದಿಯುತ್ತಿರುವ ಕಳ್ಳರಿಗೆ, ಗೋಹತ್ಯೆ ನಡೆಸುತ್ತಿರುವ ಮತಾಂಧರಿಗೆ, ಗೋಹತ್ಯೆ ನಡೆಸುತ್ತಿರುವ ಮತಾಂಧರಿಗೆ, ಗೋಮಾಂಸ ಮಾರಾಟ ಮಾಡುವ ದುಷ್ಟರಿಗೆ
ಬಂಧಿಸಿ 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 ಬಂಧಿಸಿ, ಶಿಕ್ಷಿಸಿ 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 ಶಿಕ್ಷಿಸಿ, ಬೇಕೇ ಬೇಕು.
ಇತ್ತೀಚೆಗೆ ಕಾಗಡಿಕಟ್ಟೆ ಸಮೀಪ ಗೋ ಸಾಗಾಟ ಮಾಡ್ತಾ ಇದ್ದ ವಾಹನ ಅಪಘಾತಕ್ಕೀಡಾಗಿದೆ. ಕಳ್ಳರ ಬೆಂಗಾವಲಿಗಿದ್ದ ವಾಹನದಲ್ಲಿ ಆರೋಪಿಗಳು ಪರಾರಿಯಾಗಿದ್ದಾರೆ. ಆದರೆ ಇದುವರೆಗೆ ಆರೋಪಿಗಳನ್ನ ಬಂಧಿಸಿಲ್ಲ. ಪ್ರಕರಣದ ನಿಜವಾದ ಆರೋಪಿಗಳನ್ನ ಕೂಡಲೇ ಬಂಧಿಸದಿದ್ದರೆ ಸೋಮವಾರಪೇಟೆ ಬಂದ್ಗೆ ಕರೆ ನೀಡುವುದಾಗಿ ವೇದಿಕೆಯ ಜಿಲ್ಲಾ ಸಂಯೋಜಕ ಭೋಜೇಗೌಡ ಎಚ್ಚರಿಸಿದರು.
ಕ್ರಮ ತಗೊಳ್ತೀನಿ ಅಂತ ಹೇಳಿದ್ರು. ಆದ್ರೆ ಸಂಘಟನೆ ನಿಲುವು ಏನು ಅನ್ನೋದನ್ನ ಸ್ಪಷ್ಟಪಡಿಸ್ಬೇಕು.
ಅಲ್ಲ, ರಾಜಕೀಯ ಒತ್ತಡ ಏನಾರು ಇದ್ರು ತಿಳಿಸ್ಬೇಕು ಅವರು.
ಅದು ಒಂದು ಇವತ್ತೇನು ಆಗಿದೆ, ಅವರು ಕೆಲವೇ ಕೆಲವೇ ದಿನಗಳಲ್ಲಿ, ಈಗ ಅವ್ರು ಹೇಳಿದ್ರು ನಲವತ್ತೆಂಟು ಗಂಟೆ ತಾಳ್ತಾರೋ ಇಪ್ಪತ್ನಾಲ್ಕು ಗಂಟೆ ತಾಳ್ತಾರೋ ಗೊತ್ತಿಲ್ಲ, ಅವರು ಬಂಧನ ಆಗ್ಬೇಕು.
ಅಲ್ಲಿ ಪ್ರತಿಭಟನೆ ಮಾಡ್ತೀವಿ ನಾವು. ಇಲ್ಲ ಇಲ್ಲ, ರಾಜಕೀಯ ಒತ್ತಡ ಇದೆ ಪಕ್ಕ. ಸುಮ್ಮನೆ.
ಬಂಧನ ಆಗಿಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ಸೋಮವಾರಪೇಟೆ ತಾಲೂಕು ಬಂದ್ಗೆ ಕರೆ ಕೊಡ್ತಾ ಇದೀವಿ ಸಂಘಟನೆ, ಅದು ಒಂದು ಸ್ಪಷ್ಟತೆ ಇರಲಿ. ಇನ್ನೊಂದು, ಅವ್ರು ಬಂಧನ ಮಾಡಿ ತಂದಂಗೆ ಪತ್ರಿಕಾಗೋಷ್ಠಿ, ಪತ್ರಿಕಾ ಪ್ರಕಟಣೆ ಕರೆದು ಪತ್ರಿಕಾಗೋಷ್ಠಿ ಮಾಡಿ ಅವ್ರ ಮಾಹಿತಿನ ಇಡೀ ಸಮಾಜಕ್ಕೆ ಕೊಡುವಂಥ ಕೆಲಸ ಆಗಬೇಕು, ಅದೊಂದು. ಇನ್ನೊಂದು, ಏನಿವತ್ತು ಅಸ್ಸಾಂ ಅವರಿಗೆ ಮಾಂಸನ ಮಾರಾಟ ಮಾಡ್ತಿದ್ದಾರೆ ಬೇರೆ ಬೇರೆ ಬಾಂಗ್ಲಾದವರಿಗೆ, ಅಕ್ರಮ ಬಾಂಗ್ಲಾ ವಲಸಿಗರ ರೂಪದಲ್ಲಿರುವಂಥ ಅಸ್ಸಾಂ ಅವರಿಗೆ, ಅಸ್ಸಾಂ ರೂಪದಲ್ಲಿರುವಂಥ ಬಾ ಅಕ್ರಮ ಬಾಂಗ್ಲಾ ವಲಸಿಗರಿಗೆ ಏನಿವತ್ತು ಅಕ್ರಮವಾಗಿ ಗೋಮಾಂಸ ಸಾಗಾಟ ಆಗ್ತಿದೆ, ಅದ್ರ ಮೂಲನೇ ಹಿಡಿದು ಅವ್ರನ್ನ ಮಟ್ಟ ಹಾಕಂತ ಕೆಲಸ ಏನು ಇಲಾಖೆ ಮಾಡಬೇಕು.
ಬಾಂಗ್ಲಾ ಬಾಂಗ್ಲಾ ಬಾಂಗ್ಲಾ.
ಇಲಾಖೆ ಮಾಡಿಲ್ಲ ಅಂತಂದ್ರೆ ಆ ಕೆಲಸನ ಸಂಘಟನೆ ಇರ್ಬೋದು, ಸಮಾಜ ಇರ್ಬೋದು, ಅದನ್ನ ಬೀದಿಗಿಳಿದು ಮಾಡ್ತದೆ. ಇವತ್ತು ಎಲ್ಲರೂ ಸಹ ನಾವು ಏನು ಈ ಭೂಮಿಯ ತಾಯಿ ಅಂತ ಏನು ಪೂಜೆ ಮಾಡ್ತೀವಿ, ಕಾವೇರಿ ಸಂಕ್ರಮಣ ಇರುವ ಕಾರಣದಿಂದಾಗಿ ಅಧಿಕಾರಿಗಳ ಸಹ ಒತ್ತಡದಲ್ಲಿದ್ದಾರೆ. ಹಾಗಾಗಿ ಅದೊಂದೇ ಕಾರಣಕ್ಕಾಗಿ ಇವತ್ತು ಈ ಪ್ರತಿಭಟನೆಯನ್ನು ಇಲ್ಲಿಗೆ ಮುಗಿಸ್ತಿದ್ವಿ. ಈ ಪ್ರತಿಭಟನೆ ಆರಂಭ ಅಷ್ಟೇ, ಇದು ಕೊನೆ ಅಲ್ಲ. ಈ ಪ್ರತಿಭಟನೆ ಆರಂಭ, ಇದು ಮುಂದಿನ ದಿನದಲ್ಲಿ ಇಡೀ ಜಿಲ್ಲಾದ್ಯಂತ ಈ ಹೋರಾಟದ ಸ್ವರೂಪವನ್ನು ಪಡ್ಕೊಳ್ತದೆ. ಹಾಗಾಗಿ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಸಹಕರಿಸಿದಂಥ ಎಲ್ಲ.
ಹೊರರಾಜ್ಯದ ಕಾರ್ಮಿಕರ ಆಧಾರ್ ಕಾರ್ಡ್ಗಳನ್ನು ಪೊಲೀಸ್ ಇಲಾಖೆ ಆ್ಯಪ್ ಮೂಲಕ ಪರಿಶೀಲನೆ ಮಾಡಲಾಗ್ತಾ ಇದೆ.
ನಕಲಿ ಕಾರ್ಡುಗಳು ಪತ್ತೆ ಆಗ್ತಾ ಇದೆ. ಪಟ್ಟಣದಲ್ಲಿ ಅನುಮಾನಾಸ್ಪದ ವ್ಯಕ್ತಿಗಳನ್ನ ವಿಚಾರಣೆಗೆ ಒಳಪಡಿಸಲಾಗ್ತಾ ಇದೆ ಎಂದು ಇನ್ಸ್ಪೆಕ್ಟರ್ ಮುದ್ದು ಮಹಾದೇವ ಹೇಳಿದರು. ಅಕ್ರಮವಾಗಿ ದನಗಳನ್ನು ಸಾಗಾಟ ಮಾಡುವ ವಾಹನ ಅಪಘಾತವಾಗಿದ್ದು, ಓರ್ವ ಆರೋಪಿಯನ್ನ ಬಂಧಿಸಿ ಮೊಕದ್ದಮೆ ದಾಖಲಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿದೆ. ಬೆಂಗಾವಲಿಗಿದ್ದ ವಾಹನವನ್ನು ವಶಕ್ಕೆ ಪಡೆಯಲಾಗಿದೆ. ಇನ್ನಿಬ್ಬರು ಆರೋಪಿಗಳನ್ನ ಸದ್ಯದಲ್ಲೇ ಬಂಧಿಸಲಾಗುವುದೆಂದು ಭರವಸೆ ನೀಡಿದ ಹಿನ್ನೆಲೆ ಪ್ರತಿಭಟನೆಯನ್ನ ಹಿಂಪಡೆಯಲಾಯಿತು.
ಅದನ್ನ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದು ಕಾರ್ಯಕರ್ತರು.
ನಾನು ಹೌದು, ಇಲ್ಲ ಅಂತ ನಾವ್ ಇಲ್ಲ ಅಂತ ನಾವ್ ಹೇಳ್ತಾ ಇಲ್ಲ.
ಹಾ, ಅದು ನೆನಪಿರ್ಲಿ. ಹಾ
ಆದ್ರೆ ನೀವು ಪ್ರತಿಭಟನೆಗೆ ಪ್ರತಿಭಟನೆ ಕರೆ ಕೊಟ್ಟಾಗ ಪ್ರತಿಭಟನೆ ಕರೆ ಕೊಟ್ಟಾಗ ನಾವು ಆಕ್ಟಿವ್ ಆದ್ವಿ ಅಂದ್ರಲ್ಲ, ನಿಜವಾಗ್ಲೂ ಅಲ್ಲ ಅದು. ನಾವು ಬಂದಿನಾನೇ ಆಕ್ಟಿವ್ ಆಗಿದ್ದೀವಿ, ನಾವು ಬಂದಿನಾನೇ ಆಕ್ಟಿವ್ ಆಗಿದ್ದೀವಿ.
ಅಲ್ಲ, ನಾನು ಹೇಳ್ತಾ ಇರೋದು ನೋಡಿ, ಸರಿ, ನೀವು ಆ ರೀತಿ ಪ್ರತಿಭಟನೆ ಆಕ್ಟಿವ್ ಆಗಿದ್ದೀರಿ ಅಂತ ಹೇಳ್ತಿದ್ದವರು ಆ ಕಳ್ತನ ಆಗಿದ್ ಗೋವಿನ ವಿಚಾರದಲ್ಲಿ ಯಾಕೆ ಆಕ್ಟಿವ್ ಆಗ್ಲಿಲ್ಲ? ಇವತ್ತಾದ್ರೂ ಆ ಪ್ರಕರಣದ ಏನ್ ಮಾಡಿದಿರಿ ನೋಡಿ.
ಅದೇನಿದೆ ಅದು ಡೀ ಇಲ್ಲ ಇಲ್ಲ ಅದೇನು ಡೀಟೇಲ್ಸ್ ತಗೋತೀನಿ ನಾನು.
ಇವತ್ತಲ್ಲ ಡೀಟೇಲ್ಸ್ ನಿಮ್ಮ ನೀವಿದ್ದಾಗ್ಲೇ ಆಗಿದ್ದು, ಆಯ್ತಾ? ಅದೇನೋ ಡೀಟೇಲ್ಸ್ ತಗೊಳಕೇನೋ ಅದೇ ಕದ್ದು ಮುಚ್ಚಿ ಆಗಿದ್ದಲ್ಲ.
ಓಡಾಡ್ತಿದ್ದಾರೆ ಅವರು.
ಹಾ
ಈಗ ಇದೇ ಕೋರ್ಟ್ ರಸ್ತೆಯಲ್ಲಿ ಕತ್ತಿನ ತಗೊಂಡು ಇಲ್ದಿರೋದನ್ನ ನಮ್ಮವ್ರು ನೋಡಿದ್ದಾರೆ.
ಖಂಡಿತವಾಗ್ಲೂ ಅವ್ರು ಅರೆಸ್ಟ್ ಅದರಲ್ಲಿ ಅದರಲ್ಲಿ ಎರಡನೇ ಮಾತೇ ಇಲ್ಲ.
ಸರ್ ನೋಡಿ, ನಿಮ್ಮ ಹಾರಿಕೆ ಉತ್ತರಗಳನ್ನ ಡೀಟೇಲ್ಸ್ ತಾಳ್ತೀನಿ.
ನಾವು ಆರಕ್ಕೆ ಉತ್ತರಗಳೇನು ಇಲ್ಲ ರಜೆ, ಆರಕ್ಕೆ ಉತ್ತರಗಳೇನು ಇಲ್ಲ, ಆ ರೀತಿಯ ಉತ್ತರಗಳೇನು ಇಲ್ಲ.
ಇಲ್ಲ ಕೇಳಿ, ನೀವು ಅರೆಸ್ಟ್ ಮಾಡ್ತೀನಿ, ಡೀಟೇಲ್ಸ್ ತಾಳ್ತೀನಿ, ಈ ಉತ್ತರಗಳು ನಮ್ಮ ಹತ್ರ ಬೇಡ.
ನಾವು ನಮ್ಮ ಪ್ರಾಮಾಣಿಕ ಪ್ರಯತ್ನ ನೀವು ಆಯ್ತು ಆಯ್ತು ನೀವು ಅಲ್ಲ, ನೀವು ಕ ಕೂತ್ಕೊಳ್ಳಿ, ಕಂಟಿನ್ಯೂ ಮಾಡಿ, ನನ್ಗೇನು ಅದಕ್ಕೇನು ಇದಿಲ್ಲ, ಆರಾಮಾಗಿ ಕೂತ್ಕೊಳ್ಳಿ.
ಇಲ್ಲಿಗೆ ಡಿ ವೈ ಎಸ್ ಪಿ ಬರ್ಲಿ, ಅವರು ಹೇಳಲಿ, ಅವ್ರು ಹೇಳಿದ್ರೆ ನಾವು ಪ್ರತಿಭಟನೆ ಹಿಂಪಡಿತೀವಿ. ಅವ್ರು ಬರ್ಲಿ, ಬರೋ ತನಕ ನಾವಿಲ್ಲಿ ಕೂರ್ತೀವಿ.
ಹಂಗಲ್ಲ ನಾನು ಹೇಳ್ತಾ ಇರೋದು. ಇವತ್ತು ಕಾವೇರಿ ತುಲಾ ಸಂಕ್ರಮಣ ಇದೆ, ನಿಮ್ಗೆಲ್ರಿಗೂ ಗೊತ್ತಿದೆ ಅದು. ಎಲ್ಲ ಅಧಿಕಾರಿಗಳು ಅಲ್ಲಿದ್ದಾರೆ, ಅರ್ಥ ಆಯ್ತಾ? ಸೊ ನಾನು ಅದನ್ನು ಹೇಳ್ತಾ ಇದ್ದೀನಿ. ನೀವು ಕಂಟಿನ್ಯೂ ಮಾಡ್ತೀನಿ ಅಂತಂದರೆ ನಾನು ನಾನು ಬೇಡ ಅಂತ ಬಲವಂತವಾಗಿ ನಿಮ್ಮನ್ನ ಏನಾದ್ರು ಹೇಳೋಕ್ಕಾಗತ್ತಾ? ನಮ್ಮ ಇಲಾಖೆಯಲ್ಲಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದರಲ್ಲೂ ನಾನು ನನ್ನ ವೈಯಕ್ತಿಕವಾಗಿ ಹೇಳ್ಕೋಬೇಕು ಅಂತಂದರೆ ನಾನು ಆ ರೀತಿ ಇಲ್ಲ. ಆ ರೀತಿ ಆ ರೀತಿ ಕಂಡು ಬಂತು ಅಂತಂದರೆ ಖಂಡಿತವಾಗ್ಲೂ ನೀವು ಅದೇನಿದೆ ನಮ್ಮ ಮೇಲಧಿಕಾರಿಗಳ ಮುಖಾಂತರ ಪರಿಶೀಲನೆ ಮಾಡಿ ನಿಮ್ಮ ಎಲ್ಲ ನಿಮ್ಮ ಎಲ್ಲ ಹಕ್ಕೊತ್ತಾಯಗಳನ್ನ ನಾವು ಗೌರವಿಸ್ತೀವಿ. ಮತ್ತು ನಿಮ್ಮ ಎಲ್ಲ ನೀವೇನೆಲ್ಲ ಮಾಹಿತಿ ಹೇಳಿದ್ದೀರಾ ಖಂಡಿತವಾಗ್ಲೂ ಅದನ್ನು ಸ್ಟ್ರಿಕ್ಟಾಗಿ ನಾನು ಇಲ್ಲಿದ್ದ ಕೊನೆ ದಿನದವರೆಗೂ ನಾನು ಕ್ರಮ ವಹಿಸ್ತೀನಿ. ನಾನು ಶಕ್ತಿ ಮೀರಿ ಇದಕ್ಕೆ ಕೆಲಸ ಮಾಡ್ತೀನಿ ಅಂತೇಳಿ ನಾನು ನಿಮ್ಮೆಲ್ರಿಗೂ ಭರವಸೆ ಅಲ್ಲ, ನಾನು ಡ್ಯೂಟಿ ಮಾಡ್ತೀನಿ ಅಂತೇಳಿ ನಾನು ಮಾತು ಕೊಡ್ತಾಯಿದ್ದೀನಿ.
ಪ್ರತಿಭಟನೆಯಲ್ಲಿ ವೇದಿಕೆ ಪ್ರಾಂತ ಕಾರ್ಯಕಾರಿಣಿ ಸುನಿಲ್ ಮಾದಾಪುರ, ಸಹ ಸಂಯೋಜಕ ಕುಮಾರ್ ಮೇಕೇರಿ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.